ನಾನು ಹೇಳಲಿಕ್ಕೆ ಬಯಸ್ತೇನೆ ಜನತಾದಳ ಕೋಲಾರ ಜನತೆಯೊಂದಿಗೆ ಕೋಲಾರದ ಜನತೆ ಜನತಾದಳೊಂದಿಗೆ ಅಂತ ಒಂದು ವಿಶಿಷ್ಟವಾದಂತ ಒಂದು ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಬಂಗಾರಪೇಟೆಗೆ ಭೇಟಿ ಕೊಟ್ಟು ಅಲ್ಲಿ ಒಂದು ಬೃಹತ್ ಸಮಾವೇಶ ಮುಗಿಸ್ಕೊಂಡು ಏನಿಲ್ಲಿಗೆ ಎರಡು ಗಂಟೆಗೆ ಬರಬೇಕಾಗಿತ್ತು ಅದೇ ಕಾರ್ಯಕ್ರಮ ತಡ ಆದ್ರಿಂದ ಸರಿಸುಮಾರು ಮೂರುವರೆ ಸಮಯಕ್ಕೆ ನಾವು ಕೋಲಾರ ಬರುವಂತದ್ದಾಯ್ತು ಆದ್ರೆ ದೇವಸ್ಥಾನಕ್ಕೆ ಮತ್ತೆ ಹಲವು ಮಂದಿರಗಳಿಗೆ ಭೇಟಿ ಕೊಟ್ಟು ಏನೋ ಒಂದು ಬೈಕ್ ನಲ್ಲಿ ಬರುವಂತದ್ದಾಯ್ತು ಹಾಗಾಗಿ ಸ್ವಲ್ಪ ತಡ ಆಗಿದ್ರಿಂದ ನಾನು ತಮ್ಮಗಳಲ್ಲಿ ಕ್ಷಮೆ ಕೋರ್ತಾ ದೇವೇಗೌಡ ಅಪ್ಪಾಜಿ ಅವರ ಕನಸು ಈ ಒಂದು ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಅಧಿಕಾರಕ್ಕೆ ತರಬೇಕು ಅದರಿಂದ ಸಮೃದ್ಧ ಸಂಪತ್ಭರಿತ ಒಂದು ಕರ್ನಾಟಕ ನಿರ್ಮಾಣ ಮಾಡಬೇಕಂತ ಒಂದು ಕನಸು ಏನಾಗಿತ್ತು ಆ ಕನಸನ್ನ ವಂಶದಿಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನುಹುರಿಯ ಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಅಥವಾ ನೈನ್ ನೀರು ಎರೆದು ಬೆಳೆಸ್ತಕ್ಕಂತ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಆದಿಯಾಗಿ ಮತ್ತೊಮ್ಮೆ ಇಡೀ ರಾಜ್ಯ ದೊಡ್ಡ ಮಟ್ಟದ ನಿರೀಕ್ಷೆ ಮತ್ತೆ ಪಕ್ಷನ ಬಲಿಷ್ಠಗೊಳಿಸಬೇಕು ಪುನಶ್ಚೇತನಗೊಳಿಸಿ ಮತ್ತೊಮ್ಮೆ ಸರ್ಕಾರನ ಜೆ ಡಿ ಎಸ್ ಪಕ್ಷ ಸರ್ಕಾರನ ಇಡೀ ರಾಜ್ಯದಲ್ಲಿ ಹೇಳಿ ಹಣ ತೊಟ್ಟು ನಮ್ಮೊಂದಿಗೆ ನಿರಂತರವಾಗಿ ನಮ್ಮ ಜೊತೆ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ನಿಮ್ಮಗಳ ಒಂದು ಸಹಕಾರ ಒಂದು ಯಶಸ್ಸು ಮತ್ತೆ ಮುಂದೆ ಪಕ್ಷ ಬಲಿಷ್ಠಾಗಿರ್ತಕ್ಕಂಥ ನಿಖಲ್ ಸ್ವಾಮಿ ಅವರವರಿಗೆ ನಾವು ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಒಂದು ಸ್ವಾಗತ ಏನು ಕೋರಿದಿರಿ ಆ ಸ್ವಾಗತ ಕೋರ್ಲಿಕ್ಕೆ ಬೈಕ್ ರ್ಯಾಲಿಯಿಂದ ಅಂದ್ರೆ ಈ ಒಂದು ಕೋಲಾರ ವಿಧಾನಸಭಾ ಕ್ಷೇತ್ರದ ಮೂಲೆ ಮೂಲೆಗಳಿಂದ ಬಂದಂತ ಯುವ ಮಿತ್ರರು ತಡಾದು ಕೂಡ ಕಾದಿದ್ದು ಧ್ವಜ ದೊಡ್ಡ ಮಟ್ಟದ ಒಂದು ಯಾತ್ರೆಯಲ್ಲಿ ಪಾಲ್ಗೊಂಡಂತ ನಮ್ಮೆಲ್ಲ ಯುವ ಮಿತ್ರರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳು ಅಭಿನಂದಿಸಬಹುದು ಹಾಗೆ ಈ ಒಂದು ಯಾತ್ರೆ ಕಾಂಗ್ರೆಸ್ ನ ದುರಾಡಳಿತ ಭ್ರಷ್ಟಾಚಾರ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ರೈತರು ಮಹಿಳೆಯರು ಯುವ ಮಿತ್ರರು ರಕ್ಷಣೆ ಇಲ್ಲದಂತ ಸಂದರ್ಭದಲ್ಲಿ ಇವತ್ತು ದಿವಸ ಜನ ಬೇಸತ್ತು ಏನು ಒಂದು ಸಮುದಾಯ ಅವರಿಗೆ ದೊಡ್ಡ ಮಟ್ಟದ ಒಂದು ಬೆಂಬಲ ನೀಡಿತು ಅದೇ ಸಮುದಾಯ ಕೋಲಾರ ವಿಧಾನಸಭಾ ಕ್ಷೇತ್ರ ಸೇರಿದಂತೆ ಇಡೀ ರಾಜ್ಯದಲ್ಲಿ ಅವರ ವಿರುದ್ಧ ತಿರುಪದಿದ್ದ ನಾವು ತಪ್ಪು ಮಾಡಿದ್ದೇವೆ ಒಂದು ಸರ್ಕಾರ ತರಲಿಕ್ಕೆ ಅಂತ ಒಂದು ಸರ್ಕಾರ ಇವತ್ತು ಭಾಗ್ಯಗಳ ಹೆಸರಲ್ಲಿ ಜನರನ್ನ ಯಾಮರಿಸಿ ಅಧಿಕಾರಕ್ಕೆ ಬಂದಂತಹ ಒಂದು ಸರ್ಕಾರ ಇವತ್ತು ದಿವಸ ಕೈ ಚೆಲ್ಲಿ ಭಾಗ್ಯಗಳನ್ನು ಪೂರೈಸದೆ ಅಭಿವೃದ್ಧಿ ಮಾಡಕ್ಕಾಗದೆ ಅಸಹಾಯಕವಾಗಿ ನಿಂತ ಸಂದರ್ಭದಲ್ಲಿ ಜನರಿಗೆ ಗಾಯ ಗಾಯದ ಮೇಲೆ ಬರೆಯದಂತಹ ಒಂದು ಸಂದರ್ಭ ಇವೆಲ್ಲದಕ್ಕೂ ಪರಿಹಾರ ಕಟ್ಕೋಬೇಕು ಒಂದು ರೈತ ಒಂದು ಸ್ನೇಹಿ ಒಂದು ಸರ್ಕಾರ ನಿರ್ಮಾಣ ಕಳೆದ ಎರಡು ಸಾವಿರದ ಇಪ್ಪತ್ ಮೂರರ ಒಂದು ಅಜೆಂಡಾ ಏನಾಗಿತ್ತು ನಮ್ಮ ನ ಅಜೆಂಡಾ ಯೋಜನೆಗಳು ಯೋಜನೆಗಳು ಆ ಐದು ಸರ್ಕಾರ ಬಂದು ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದರೆ ಐದು ಯೋಜನೆಗಳ ಜಾರಿಗೆ ಬಂದಿದೆ ಆದ್ರೆ ಇಡೀ ಸಂಪತ್ ಭರಿತ ರಾಷ್ಟ್ರ ಇವತ್ತು ನೆಮ್ಮದಿಯಾಗಿ ಗೌರವದಿಂದ ಬದುಕ್ತಾ ಇತ್ತು ಆದ್ರೆ ಇವತ್ತು ದಿವಸ ಆ ಭಾಗ್ಯಗಳ ಒಂದು ಬಿಟ್ಟಿ ಬಗ್ಗೆಗಳ ಒಂದು ಇದಕ್ಕೆ ಕೂಳಕ್ಕೆ ಒಂದು ಯಾಮಾರಿ ದಿವಸ ಸರ್ಕಾರ ರಚನೆ ಆಗಿ ನಮ್ಮ ಬದಲಿಗೆ ಕೇವಲ ಎರಡು ವರ್ಷಕ್ಕೆ ನಮ್ಮ ಪರಿಸ್ಥಿತಿ ಸರ್ಕಾರ ದಿವಾಳಿಯಾಗ ಪರಿಸ್ಥಿತಿ ಬಂದಿದೆ ಇದಕ್ಕೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ಳೋ ನಿಟ್ಟಲ್ಲಿ ಮುಂದೆ ಬರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೆಂಟು ಅಥವಾ ಮುಂಚೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗೆ ನಮ್ಮ ಮೈತ್ರಿ ಪಕ್ಷ ಬಿಜೆಪಿ ಜೊತೆಯಾಗಿ ಎರಡ್ ಸಾವಿರದ ಇಪ್ಪತ್ತ್ ನಡೆದಂತ ಎಲ್ಲ ಚುನಾವಣೆಗಳನ್ನು ಕೋಲಾರ ವಿಧಾನಸಭಾ ಕ್ಷೇತ್ರ ಕ್ಷೇತ್ರಕ್ಕೆ ಮೊದಲುಗೊಂಡಂಗೆ ಇಡೀ ರಾಜ್ಯದಲ್ಲಿ ಆ ರಾಜ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಚುನಾವಣೆಗಳಲ್ಲೂ ಅತ್ಯುತ್ತಮ ಒಂದು ಯಶಸ್ಸು ಗಳಿಸಿ ಜಯಶೀಲರಾದಂತಹ ಸಂದರ್ಭದಲ್ಲಿ ಭಯ ಅದರಿಂದ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ನಡೆಸಲಿಕ್ಕೆ ಕೂಡ ಅವರಿಗೆ ಭಯ ಇದೆ ಕಾರಣ ನಾವ್ ಎಲ್ಲಿ ಸೋತೀರೋ ಮತ್ತೊಂದಿಗೆ ನಮಗೆ ಕಾಂಗ್ರೆಸ್ ನಮಗೆ ಆಗುತ್ತೋ ಒಂದು ಅಂಜಿಕೆ ಅಳುಕು ಇಂತಹ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜೆಡಿಎಸ್ ಪಕ್ಷ ಜೊತೆಯಾಗಿ ಬಿಜೆಪಿಯ ಒಂದು ಮೈತ್ರಿಯೊಂದಿಗೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಬೇಕು ನಮ್ಮೆಲ್ಲರ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಆರೂವರೆ ಕೋಟಿ ಜನತೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲಿ ರೂಪುರೇಷೆ ಕೊಟ್ಟು ಮುಂದೆ ಸರ್ಕಾರ ತರುವ ಇಲ್ಲಿಂದ ಪಾದಯಾತ್ರೆ ಮೊದಲುಗೊಂಡಿದೆ ಅದಕ್ಕೆ ಇಲ್ಲಿಂದ ಮೊದಲುಕೊಂಡು ಇಡೀ ರಾಜ್ಯದಲ್ಲಿ ನಾವೆಲ್ಲ ಕೈ ಜೋಡಿಸೋದ್ರ ಮೂಲಕ ಮತ್ತೊಮ್ಮೆ ರಾಜ್ಯದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಸರ್ಕಾರ ತಂದು ನಾವೆಲ್ಲೂ ಕೂಡ ನೆಮ್ಮದಿಯಾಗಿ ಬದುಕುವಂತದ್ದು ಆಗುವ ನಿಟ್ಟಿನಲ್ಲಿ ಏನೇ ದಿವಸ ಇಲ್ಲಿಂದ ಪಾದಯಾತ್ರೆ ಮೂಲಕ ಚಾಲೂ ಆಗಿದೆ ಇದಕ್ಕೆ ಆಗಮಿಸಿದಂತ ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ಶುಭ ಕೋರ್ತಾ ಸ್ವಾಗತ ಕೋರ್ತ ಈ ಒಂದು ಸಭೆಯ ಕುರಿತು ಇನ್ನೂ ಹತ್ತು ಹಲವಾರು ಮುಖಂಡರು ಮಾತನಾಡಿದರೆ ಅವರ ಒಂದು ಮಾರ್ಗದರ್ಶನ ಮತ್ತೆ ಒಂದು ಸಲಹೆ ಸೂಚನೆವರೆಗೆ ಪಕ್ಷ ಕಟ್ಟೋಣ ಎಲ್ಲರ ಪಕ್ಷದ ಒಂದು ಪದಾಧಿಕಾರಿಗಳಿಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದು ಕೂಡ ಒನ್ಮತವಾಗಿ ಹೋಗೋಣ ಅಂತ ಸಂದರ್ಭ ಹೇಳ್ತಾ ನನಗೆ ಪ್ರಾಸ್ತಾವಿಕ ಭಾಷಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಕೂಡ ನಾನು ಧನ್ಯವಾದಗಳು ಅಭಿನಂದನೆ ತಿಳಿಸ್ ಎಲ್ರಿಗೂ ಶುಭ ಜೈ ಹಿಂದ್ ಜೈ ಜೆಡಿಎಸ್ ನಮಸ್ಕಾರ